Hi, good morning, welcome back to another vlog. ಇವತ್ತು ಮಂಗಳವಾರ 10ನೇ ತಾರೀಕು ಆ್ಯಂಡ್ ಟೈಮ್ ಆಗಿದೆ 7:45 ಹತ್ರ ಹತ್ರ. ಆ್ಯಂಡ್ ನಾನು ಜಿಮ್ಗೆ ಹೊರಟಿದ್ದೀನಿ ಗೈಸ್. ಕಟೀಲಿದ್ದು ಪ್ರಸಾದ ಹಾಕ್ಕೊಂಡಿದ್ದೀನಿ ಆ್ಯಂಡ್ ಲಾಂಗ್ ಮಂಗ್ಲ ಚೈನ್ ಹಂಗೆ ಇದೆ, because ಇವತ್ತು ಆರಿಕೋಡಿ ಟೆಂಪಲ್ ಹೋಗುವಂತ ನಾನು ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೇನೆ, ಹೋಗಬೇಕು ಶೋರ್ ಇಲ್ಲ ಅಂತೇಳಿ. ಬಟ್ ನಿನ್ನೆ ಸ್ಯಾಮ್ ಕಾಲ್ ಮಾಡಿ ಹೇಳಿದ್ಲು ಹೋಗೋಣ ಅಂತ. ಸೊ ಹಾಗಾಗಿ ಜಿಮ್ಮಿಂದ ಬಂದ ನಂತರ ಒಂದು 11:30ಗೆಲ್ಲ ಹೊರಡೋದು, ಹೋಗಿ ಪೂಜೆ ಮಾಡಿ ಕೈ ಮುಗ್ದೆಲ್ಲ ಬರೋದು ಅಂತ ಅಂದ್ಕೊಂಡಿದ್ದೇವೆ. ಅಲ್ಲಿ ಮಂಗಳವಾರ ಮತ್ತು ಇನ್ನೆರಡು ಯಾವುದೋ ದಿವಸ ಇದೆ guys, Sunday R Monday something ನಂಗೆ ಗೊತ್ತಿಲ್ಲ, ಪೂಜೆ ಎಲ್ಲ ಇರುತ್ತೆ ಅಲ್ಲಿ. ಸೊ ಹಾಗಾಗಿ ಹೋಗುವ ಅಂತೇಳಿ ಅಂದ್ಕೊಂಡಿದ್ದೇನೆ. ನಿನ್ನೆ ಈವ್ನಿಂಗ್ ಕಾಲ್ ಮಾಡಿ ಹೇಳಿದ್ದು ಹೋಗುವ ಅಕ್ಕ ಶೋರ್ ಅಂತೇಳಿ. ಸೊ ಹಾಗಾಗಿ ಇವತ್ತು ಆರಿಕೋಡ್ ಟೆಂಪಲ್ ಹೋಗ್ತೀನಿ. ಆ್ಯಂಡ್ ಜಿಮ್ಮಿಗೆ ರೆಡಿ ಆದೆ, ಒಂದು ಬನಾನ ತಿಂದಿದ್ದೀನಿ ಅಷ್ಟೇ. ಆ್ಯಂಡ್ ಈ ಔಟ್ಫಿಟ್ ಹಾಕ್ಕೊಂಡಿದ್ದೀನಿ ಗೈಸ್, ಇಲ್ಲಿ ನಾನು ತೋರಿಸ್ತೇನೆ ನಾನು. ಆ್ಯಂಡ್ ಪ್ರೀವಿಯಸ್ ವ್ಲಾಗಿಗೆ ತುಂಬ ಏನು ವಿಶಸ್ ಮಾಡಿದ್ದೀರ ನನಗೆ ಪೇಮೆಂಟ್ ಬಂದಿರೋದಕ್ಕೆ. ಸೊ ನಾನು ಯೂಟ್ಯೂಬಲ್ಲಿ ಕಮೆಂಟ್ ಕೊಟ್ಟಿರೋರಿಗೆ ಎಲ್ರಿಗೂ ನಾನು ರಿಪ್ಲೈ ಮಾಡಿದ್ದೇನೆ. I think reply ಮಾಡಿದ್ದೀನಿ ಎಲ್ರಿಗೂ ನಾನು. ಆ್ಯಂಡ್ ವಾಟ್ಸಪ್ಪಲ್ಲಿ ಆ್ಯಂಡ್ ಇನ್ಸ್ಟಾಗ್ರಾಮ್ ಸ್ಟೋರೀಲಿ ತುಂಬ ಜನ ಏನು ವಿಶಸ್ ಮಾಡಿದ್ದೀರಾ. ಸೊ ಕೆಲವರಿಗೆ, ಫ್ಯೂ ಪೀಪಲ್ಸಿಗೆ ಒಂದು 3-4 ಜನಕ್ಕೆ ರಿಪ್ಲೈ ಮಾಡಿದ್ದೀನಿ ಅಷ್ಟೇ, ಬಿಟ್ಟರೆ ಇನ್ನು ವಿಶಸ್ ಬಂದಿರೋದು ಹಾಗೆ ಇದೆ. ಲೇಟ್ ಆದರೂ ರಿಪ್ಲೈ ಕೊಡ್ತೀನಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ನಾನು ಯೂಶ್ವಲಿ ರಿಪ್ಲೈ ಕೊಡೋಕ್ಕೆ ಹೋಗಲ್ಲ ಯಾರಿಗೂ, ಅದು ನನಗೆ ನೋಡಿ ಪರಿಚಯ ಇದ್ದರೆ ಮಾತ್ರ ನಾನು ರಿಪ್ಲೈ ಕೊಡೋದು. ಆ್ಯಂಡ್ ಜೆನ್ಯೂನ್ ಕೊಲಾಬ್ರೇಷನ್ ಎಲ್ಲ ಇರುತ್ತಲ್ಲ, ಸೊ ಅಂಥದಕ್ಕೆಲ್ಲ ಚೆಕ್ ಮಾಡಿ ರಿಪ್ಲೈ ಮಾಡ್ತೇನೆ. ಬಿಟ್ಟರೆ ಒಂದು 4000ಕ್ಕಿಂತ ಮೇಲೆ ಮೆಸೇಜಸ್, ರಿಕ್ವೆಸ್ಟ್, ಸ್ಟೋರಿ ರಿಪ್ಲೈಗೆ ರಿಪ್ಲೈ ಮಾಡಿರೋದು ಸ್ಟೋರಿಗೆ ಅದೆಲ್ಲ ಇದೆ ಗೈಸ್. ಆ್ಯಟಿಟ್ಯೂಡ್ ಅಂತಲ್ಲ ರಿಪ್ಲೈ ಕೊಡದೇ ಇರೋದಕ್ಕೆ, ಬಟ್ ನಾನು ಯೂಶ್ವಲಿ ಕೊಡೋಕ್ಕೆ ಹೋಗಲ್ಲ ಯಾರಿಗೂ. ಸೊ ಹಾಗಾಗಿ ತುಂಬ ಜನ ಕೊಬ್ಬು ಹಂಗೆ ಹಿಂಗೆ ಅಂತ ಅಂದ್ಕೋಬೋದು, ಬಟ್ ಸ್ಟಿಲ್ ನನಗೆ ಗೊತ್ತು ನಾನೇನು ಅಂತೇಳಿ. ಆ್ಯಂಡ್ ಶೂ ಎಲ್ಲ ತುಂಬಿಸ್ಬೇಕು ನೋಡಿ, ಹಾಗೆ ಇದೆ ಎಲ್ಲ ಬೆಡ್ ಮೇಲೆ. This is my outfit guys. ಒಂಥರ ಆಲಿವ್ ಗ್ರೀನ್ ಪ್ಯಾಂಟ್ ಇತ್ತು, ಸ್ಕೈ ಬ್ಲೂ ಟೀ ಶರ್ಟ್. ಇದು ಆ್ಯಕ್ಚುಲಿ ಬಾಯ್ಸ್ ಟೀ ಶರ್ಟ್ ಆಯಿತಾ. ಚಲೋ, let's go. And ಇನ್ನೊಂದು ವಿಷಯ ಗೈಸ್, ನಿನ್ನೆ ನನ್ನ ವ್ಲಾಗಲ್ಲಿ ಎಡಿಟ್ ಆದ ನಂತರ ಬಂದು ಸ್ಟೋರಿ ಅದಕ್ಕೆ ಇದಕ್ಕೆಲ್ಲ ಹಾಕಿ ಚಾರ್ಜ್ಗೆ ಇಟ್ಟಿದ್ದೆ ಮೊಬೈಲ್. ಸೊ ಆವಾಗ ನಮ್ಮ ಮನೆಗೆ ಗುಂಡು ಬಂದಳು. ಸೊ ಗುಂಡು ಬಂದು ಸ್ವಲ್ಪ ಹೊತ್ತು ಇದ್ದು ಮಾತಾಡಿ ಆ್ಯಂಡ್ ಒಂದು ಟೈಟ್ ಹಗ್ಗ ಕೊಟ್ಟು ಸಾರಿ ಕೇಳಿ ಸ್ವಲ್ಪ ಹೊತ್ತು ಮಾತಾಡಿ ಎಲ್ಲ ಹೋದ್ಲು. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು, because ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಅವಳಿಂದ ಒಂದು ಸಾರಿನ.
ಅಷ್ಟು ಹರ್ಟ್ ಮಾಡಿರೋದಕ್ಕೆ ಅಟ್ಲೀಸ್ಟ್ ಒಂದು ಸಾರಿ ಹೇಳಿಲ್ಲಲ್ವ ಅಂತೇಳಿ ಒಂದು ಸ್ವಲ್ಪ ಇತ್ತು ಮನಸ್ಸಲ್ಲಿ ನನಗೆ. ಬಟ್ ಬಂದುಬಿಟ್ಟು ಜೋರಾಗಿ ತಪ್ಕೊಂಡು ಅತ್ತು ಎಲ್ಲ ಹೇಳಿ ಏನೇನಾಯಿತು, ಹೆಂಗೆಂಗಾಯಿತು, ಅದು ಹೆಂಗೆ ಆ್ಯಡ್ ಆನ್ ಆಗ್ತಾ ಹೋಯಿತು ಎಲ್ಲನೂ ಹೇಳಿ ಮಾತಾಡಿ ಆಯಿತು. ಆ್ಯಂಡ್ ಬಂದು ಸಾರಿನೂ ಕೇಳಿದ್ಲು, ನಾನು ಸಾರಿ ಕೇಳಿದೆ. Because ಹೇಳೋಕ್ಕಾಗಲ್ಲ ಅವಳದ್ದು ಒಬ್ಳದ್ದು ತಪ್ಪು ಅಂತೇಳಿ. ನಾನು ಹೇಳ್ದಲ್ಲ, ಅವಳ ವೇಲಿ ಅವಳು ಕರೆಕ್ಟ್ ಇದ್ದರೆ ನನ್ನ ವೇಲಿ ನಾನು ಕರೆಕ್ಟ್ ಇದ್ದೆ. ಸೊ ಹಾಗಾಗಿ ನಾನು ಸಾರಿ ಕೇಳಿದೆ. ಆ್ಯಂಡ್ ಸೊ ಬಂದು ಮಾತಾಡ್ಸಿದ್ಲಲ್ವ, ಖುಷಿ ಆಯಿತು ನನಗೆ. Thanks ಗುಂಡು, ಅರ್ಥ ಮಾಡಿಕೊಂಡು ಬಂದು ಮಾತಾಡಿಸಿ ಸಾರಿ ಕೇಳಿರೋದಕ್ಕೆ. ಆ್ಯಂಡ್ ಏನು ಗೊತ್ತಿಲ್ಲ, ಅದೊಂದು ಟೈಟ್ ಹಗ್ ಮಾಡಿ ಒಂದು ಅಳಬೇಕಾದ್ರೆ, ಅವಳು ಅಳಬೇಕಾದ್ರೆ ನನಗೂ ಎಮೋಷನ್ ಕಂಟ್ರೋಲೇ ಆಗಿಲ್ಲ. ಸೊ ನಾನು ಅತ್ತೆ, ಅವಳು ಅತ್ಲು ಆ್ಯಂಡ್ ಮಾತಾಡ್ಕೊಂಡ್ವಿ. ಸೊ ಯಾ, ಅಷ್ಟೇ ಗೈಸ್, ಅದೊಂದು ಶೇರ್ ಮಾಡಬೇಕಿತ್ತು ನಾನು ನಿಮಗೆ. ಖುಷಿ ಆಯಿತು ನನಗೆ ಆ್ಯಂಡ್ ನಿಮಗೂ ಖುಷಿಯಾಗಿರುತ್ತೆ. ಎಷ್ಟೋ ಜನಕ್ಕೆ ಕೇಳ್ತಾ ಇರ್ತೀರ ಗುಂಡುನ. ಆ್ಯಂಡ್ ನೋಡೋಣ ನೆಕ್ಸ್ಟ್ ವ್ಲಾಗಲ್ಲಿ ಅಥವಾ ಅದಕ್ಕಿಂತ ನೆಕ್ಸ್ಟ್ ವ್ಲಾಗಲ್ಲಿ ಮೇ ಬಿ ಬರ್ಬೋದು, ಕಾಣಲಿಕ್ಕೆ ಸಿಗ್ಬೋದು ಅಂತ ಹೇಳ್ತೀನಿ ನಾನು. ಆ್ಯಂಡ್ ಹೋಗೋಣ, ಲೇಟಾಗಿದೆ ಗೈಸ್, 7:53 ಇಲ್ಲೇ ಆಯಿತು ಗೈಸ್, ಇನ್ನು ಹೋಗೋದು. ಆ್ಯಂಡ್ ನಾಗೇಶ ಬರ್ತಾನೆ. So let's go, let's go, let's go. Workout ಮಾಡೋಣ ಇವತ್ತು. ನಿನ್ನೆ ಆ್ಯಕ್ಚುಲಿ ಎಲ್ಲಿ ಗೊತ್ತಾ, ಚೆಸ್ಟ್ ವರ್ಕೌಟ್ ಇತ್ತು ಅನಿಸುತ್ತೆ, ಗೊತ್ತಿಲ್ಲ ನನಗೆ, ಹೌದು ಅನಿಸುತ್ತೆ. ಕೇಳ್ತಾರೆ ನನಗೆ ನಿನ್ನೆ ಯಾವುದಿತ್ತು, ನಮ್ಮ ಮೊನ್ನೆ ಯಾವುದಿತ್ತು ಅಂತೇಳಿ, ಬಟ್ ನನಗೆ ನೆನಪೇ ಇರಲ್ಲ ಗೈಸ್, ಟ್ರೈನರ್ ಕೇಳ್ತಾರೆ. Let's go guys, let's go. ಹೋಗ್ತಾ ಇದ್ದಾನೆ. ಆ್ಯಂಡ್ ಮಳೆ ಬರ್ತಿದೆ, ಟೆಂಪಲ್ಗೆ ಹೋಗೋಕ್ಕಾಗುತ್ತೋ ಇಲ್ವೋ ಯಾರಿಗೆ ಗೊತ್ತು. ನಿನ್ನೆ ಎಲ್ಲ ಬಿಸಿಲಿತ್ತು ಗೈಸ್, ಇವತ್ತು ಸಡನ್ಲಿ ಮಳೆ ಸ್ಟಾರ್ಟ್ ಆಗಿದೆ. ಇನ್ನು ಹೋಗಿ ಫ್ರೆಶ್ ಅಪ್ ಆಗಬೇಕು. ಆ್ಯಂಡ್ ಮನೆಗೆ ಹೋಗಿ ಸಿಗ್ತೇನೆ. Okay, bye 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 guys. ನಾನು ಫ್ರೆಶ್ ಅಪ್ ಆಗಾಯಿತು. ಫ್ರೆಶ್ ಅಪ್ ಆಗಿ ಸಾರಿ ವೇರ್ ಮಾಡಿದ್ದೇನೆ. ಒಂದು ಕೂದಲು ಬೆಟ್ಟಿದೆ. ಆ್ಯಂಡ್ ಸಂಶಿತ ಬಂದು ನೋಡಿ, ಅವಳ ಸಾರಿನ ಪ್ಲೀಟ್ ಮಾಡ್ತಾ ಇದ್ದೇನೆ, ಅಲ್ಲಿದೆ ಲೆಕ್ಕ. ಸೊ ನಾನಿದು ಪ್ಲೀಟ್ ಮಾಡಿ ಆಮೇಲೆ ಸಿಗ್ತೇನೆ ಗೈಸ್. ಓಕೆ, 7:30 ಆಯಿತು. ಆ್ಯಂಡ್ ಅವಳ ಸಾರಿ ಪ್ಲೀಟ್ ಮಾಡಿಸಿ ಐರನ್ ಮಾಡಿ ಆ್ಯಂಡ್ ಅವಳಿಗೆ ಸಾರಿ ವೇರ್ ಮಾಡಿ ನಾನು ಹೊರಡಬೇಕಾದ್ರೆ ಇಷ್ಟೊತ್ತಾಯಿತು. ಆ್ಯಂಡ್ ನಾನು ಕೂದಲು ಹೀಗೆ ಕ್ಲಿಪ್ ಹಾಕ್ಕೊಂಡಿದ್ದೀನಿ, because ಕೂದಲು ವೆಟ್ಟಿದೆ ಗೈಸ್, ನೋಡಿ ಕೂದಲು ವೆಟ್ಟಿದೆ, ಹಾಗಾಗಿ ಆಯಿತಾ. ಇಲ್ಲೊಂದೇನೋ ಮಾರ್ಕ್ ಆಯಿತು ಗೈಸ್ ಕನ್ಸಿಲರ್ದು.
ಅವಳಿಂದಾಗಿ ನಂದು ಲೇಟ್ ಆಯಿತು. ಆ್ಯಂಡ್ ನೋಡಿ ಹೆಂಗೆ ಕಾಣ್ತಿದ್ದಾಳೆ ಸಂಶ್ರಿತಾ. ಆ್ಯಕ್ಚುಲಿ ಅದು ಅಮ್ಮನ ಸ್ಯಾರಿ ವೇರ್ ಮಾಡಿದ್ದಾರೆ ಗೈಸ್, ನೋಡಿ ಕಾಟನ್ ಸ್ಯಾರಿ. ಅದನ್ನ ನಿನ್ನೆನೆ ತಂದು ಸ್ವಲ್ಪ ಏನಾದರೂ ತಂದು ಕೊಡ್ತಿದ್ರೆ ಪ್ರೀಪ್ಲೀಟ್ ಮಾಡಿ ಇನ್ನೂ ಈಸಿ ಆಗ್ತಿತ್ತು. ಆ್ಯಂಡ್ ಅವಳು ತಂದು ಕೊಟ್ಟಿಲ್ಲ, ಹಾಗಾಗಿ ಮಿಡ್ಲಲ್ಲಿ ಕರೆಂಟ್ ಕೂಡ ಹೋಯಿತು. ಸೊ ಓಕೆ, ನಾವೊಂದು ಎಂತ ರೀಲ್ಸಾ? ಹಾಂ, ರೀಲ್ಸ್ ಮಾಡ್ಲಿಕ್ಕೆ ಉಂಟಂತೆ ಗೈಸ್. ನಾನು ಸಿಂಪಲಾಗಿ ರೆಡಿ ಆಗಿದ್ದೀನಿ.
ಆಯ್ತಾ? ಕಟ್ ಮಾಡಿದ್ದು ಕಟ್ ಮಾಡುವ.
12:45 ಇಲ್ಲೇ ಆಯಿತು. ರೀಲ್ಸ್ ಶೂಟ್ ಮಾಡಲಿಕ್ಕೆ ನೋಡಿದ್ದು ಗೈಸ್, ಬಟ್ ಅದು ಟ್ರೈ ಮಾಡಿ ಮಾಡಿ ಸಾಕಾಗಿ ಬೆವರಿ ಹೋಯಿತು. ಆ್ಯಂಡ್ ಇನ್ನೂ ಲೇಟ್ ಆಗಿದ್ದರೆ, ಇನ್ನೂ ಮಾಡ್ತಾ ಇದ್ದರೆ ಲೇಟ್ ಆಗುತ್ತಲ್ಲ, ಸೊ ಹಾಗಾಗಿ ಹೊರಟ್ವಿ. ಆ ಸ್ಯಾಮಿದು ಸ್ಕೂಟಿಲಿ ಹೋಗ್ತಿರೋದು ನಾವು. ಆ್ಯಂಡ್ ಇಲ್ಲೊಂದು ಕನ್ಸಿಲರ್ ಖಾಲಿ ಆಯಿತು ಗೈಸ್, ಅದು ಹೋಗ್ತಾನೆ ಇಲ್ಲ. ನಾನು ಸಿಂಪಲಾಗಿ ರೆಡಿ ಆಗಿದ್ದೀನಿ ನಾನು ಅಷ್ಟೇ. ಈ ಸ್ಯಾರಿನ ನಾನು ಒಮ್ಮೆ ಸುಬ್ರಹ್ಮಣ್ಯಕ್ಕೆ ವೇರ್ ಮಾಡಿದ್ದೆ ಗೈಸ್, ಅದು ಬಿಟ್ಟರೆ ಇವಾಗಲೇ ವೇರ್ ಮಾಡ್ತಿರೋದು. ಅದು ಬಿಟ್ಟರೆ ಒಂದು ರೀಲ್ಸಿಗೆ ವೇರ್ ಮಾಡಿದ್ದೇನೆ. ಕೀ ಬಿಟ್ಟು ಬಂದಿದ್ದಾಳೆ, ಮನೆ ಒಳಗಡೆ ಇದೆ ಅಂತೆ. ಇವಾಗಲೇ ಬೆವರ್ತಿದೆ ಗೈಸ್. 1 ಗಂಟೆಗೇನೋ ಸಮಥಿಂಗ್ ಪೂಜೆಯಲ್ಲಿ. ಈ ಸಿಕ್ತು ಗೈಸ್, ಒಳಗಡೆ ಬಿಟ್ಟು ಬಂದಿದ್ದಾಳೆ. ಆ್ಯಂಡ್ ಅವಳ ಐಪ್ಯಾಡ್ ನಾನು ಇಟ್ಕೊಂಡಿದ್ದೇನೆ. ಪರ್ಸ್ ಎಲ್ಲ ಡಿಕ್ಕಿಯಲ್ಲಿದೆ ಗೈಸ್. ಇದರಲ್ಲಿ ರೀಲ್ಸ್ ಶೂಟ್ ಮಾಡಿದ್ದೇವೆ, ಅದು ಹಾಗೇ ಇಲ್ಲ, ಕರೆಕ್ಟ್ ಆಗಿಲ್ಲ. ಅಲ್ಲಿ ಪ್ಲೇಸ್ ಒಂದು ಇಕ್ಕಟ್ಟಾಗ್ತಿತ್ತು, ಮತ್ತೊಂದು ಸ್ಟೆಪ್ ಅವಳು ಇವತ್ತೇ ಹೇಳಿ ಹಿಂಗೆ ಇವಾಗಲೇ ಆನ್ the spot <laughs> ಮಾಡೋಕ್ಕೆ. ಆ್ಯಂಡ್ ಹೋಗ್ತಾ ನೋಡ, ಆಮೇಲೆ ಟೈಮ್ ಸಿಕ್ಕಿದ್ರೆ ಬರಬೇಕಾದ್ರೆ ಮಾಡೋಣ. ಎಲ್ಲಿದ್ದಾಳೆ ಅವಳು? ಅಲ್ಲಿದ್ದಾಳೆ.
ಇದು ಉಂಟಲ್ಲ.
ರೀಚ್ ಆದ್ವಿ. ಈ ಕಡೆಯಿಂದ ಬಾ ಎದುರು. ಪ್ರಸಾದ ತಗೊಳ್ಳಿಲ್ಲ.
ಕೆಳಗೆ ಮನೆ ಉಂಟಲ್ಲ,
ಓ, ಇವಳ್ದೊಂದು ಐಪ್ಯಾಡ್ ಇಡ್ಲಿಕ್ಕೆ ಮತ್ತೆ ಬಂದದ್ದು ಗೈಸ್. ಇಲ್ಲಿ ಒಳಗಡೆ ಪೂಜೆ ಆಯಿತು, ಜಸ್ಟ್ ಇವಾಗ ಆಗಿದಷ್ಟೇ.
ಅಲ್ಲಿ ಕೆಳಗೆ ಮನೆ ಉಂಟಲ್ಲ, ಕೆಳಗೆ ಮನೆ, ಅದು ಅವ್ರದ್ದೇ, ಧರ್ಮದರ್ಶಿಗಳ ಮನೆ.
ಹ್ಞೂ ಹ್ಞೂ ಗೊತ್ತು.
ಪೇಟ ಹಾಕಿದ್ರು, ಅಲ್ಲಿ ಊಟ ಕೊಡುದು.
ಹಾಂ ಗೈಸ್, ನಾವು ಒಳಗಡೆ ಕೈ ಮುಗ್ದು ಬಂದದ್ದು. ಆ ಗ್ಯಾಪಲ್ಲಿ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ದು ನೋಡಿ, ಮಾತಾಡಿಸಿ ಹೋದ್ರು ಅವರು. ಅದವರ ಮಗು. I cutie pi. ನಾವಲ್ಲಿ ಪ್ರಸಾದ ಇಸ್ಕೊಂಡು ಕೂತಿದ್ವಿ, ಸಬ್ಸ್ಕ್ರೈಬರ್ ಒಬ್ರು ಬಂದು ಮಾತಾಡಿಸಿದ್ರು. ಆ್ಯಂಡ್ ಇವಾಗ ಊಟಕ್ಕೆ ಹೋಗ್ತಾ ಇದ್ದೇವೆ. ರಶ್ ಇದೆ ಕಣೆ. ಇವಳು ಆಲ್ರೆಡಿ ತಿಂತ ಇದ್ದಾಳೆ ಗೈಸ್. ಹಾಂ, ನಂದು ಊಟ ಇತ್ತು. ಊಟ ಆಗಿ ಸ್ವಲ್ಪ ಹೊತ್ತು ಮಾತುಕತೆ ಮಾಡಿ ಒಂದು ಜ್ಯೂಸ್ ಕುಡಿಲಿಕ್ಕೆ ಅಂತ ಬಂದಿದ್ವಿ.
ಇದು ನಾವು ಟೈಮ್ ಎಷ್ಟಾಯಿತು ಗೊತ್ತಾ? 2:47 ಆಯಿತು ಗೈಸ್, 3 ಗಂಟೆ ಆಯಿತು. ಹೆಂಗೆ ಕಾಣ್ತಾಳೆ ಸ್ಯಾಮ್ ಸಾರಿಲಿ? ಇವಾಗ ಎಲ್ಲ ಫುಲ್ ಹೋಗಿದೆ, ಪ್ಲೀಟ್ಸ್ ಆದರೂ ಏನಾಗಲಿಲ್ಲ ನೋಡಿ. ಹುಡುಗಿ ಥರ ಕಾಣ್ತಾಳಲ್ಲ.
ಅಯ್ಯೋ,
let's go, ಹೋಗುವ. ಒಂದು ರೀಲ್ಸ್ ಮಾಡಲಿಕ್ಕಿದೆ ಗೈಸ್, ಅಲ್ಲೆಲ್ಲಾದರೂ ನಿಲ್ಲಿಸಿ ಮಾಡೋದು ಅಂತ ನೋಡು, ಆಗುತ್ತಾ ಆಗಲ್ವಾ ಅಂತ.
ನನ್ನ ಲೈಫಲ್ಲಿ ಇಂಥದ್ದೆಲ್ಲ ಮಾಡ್ಲಿಲ್ಲ, ಇವರೊಟ್ಟಿಗೆ ಸೇರಿ ಎಲ್ಲ ಮಾಡಿ ಆಗ್ತದೆ.
ಸುಮ್ಮನೆ ಗೈಸ್, ಅವಳದು ಹಠ ಆಯ್ತಾ, ರೀಲ್ಸ್ ಮಾಡಬೇಕು,
ರೋಡಲ್ಲಿ ಮಾಡ್ಬೇಕಂತ ಹೇಳಿಲ್ಲ.
ಆರಿಕೋಡಿಗೆ ಹೋಗಬೇಕು, ಸಾರಿ ವೇರ್ ಮಾಡಬೇಕು, ಅಕ್ಕ ನೀನು ಸಾರಿ ಹಾಕಬೇಕು ಅಂತೇಳಿ ನನ್ನನ್ನು ಸಾರಿ ವೇರ್ ಮಾಡಿಸ್ತಾಳೆ. ಬಂದ್ವಿ ಮನೆಗೆ, ಜಸ್ಟ್ ರೀಚ್. ಹಾಂ, ಒಂದು ರೀಲ್ಸ್ ಮಾಡಬೇಕು, ಅದಕ್ಕೆ ಸಾರಿ ತೆಗಿಯಲ್ಲ. ಎಷ್ಟಾಯಿತು ಗೊತ್ತಾ? 3:17 ಆಯಿತು ಗೈಸ್. ಗೈಸ್, ರೀಲ್ಸ್ ಶೂಟ್ ಮಾಡಲಿಕ್ಕೆ ಟ್ರೈ ಮಾಡಿ ಮಾಡಿ ನೋಡಿ ಬೆವರು ಇತ್ತು ನನಗೆ, because ಸಾರಿ ಉಟ್ಕೊಂಡು ಆಗಲ್ಲ ರೀಲ್ಸ್ ಮಾಡಲಿಕ್ಕೆ. ಅಂತೂ ನಾನು ಅದನ್ನ ಅಪ್ಲೋಡ್ ಮಾಡಬೇಡ ಅಂತಂದೆ, ಅದು ಕರೆಕ್ಟ್ ಆಗಿಲ್ಲ. ಹಾಗಾಗಿ ಸಿಂಗಲ್ ನೀನು ಒಬ್ಬಳೇ ಮಾಡು ಅಂತಂದೆ ನಾನು. ಈ ಸಾರಿ ವೇರ್ ಮಾಡ್ಕೊಂಡು ಆಗಲ್ಲ ಗೈಸ್, ಇದೇನೋ ಜಾರ್ತಿದೆ ಸಾರಿ, ಮುಟ್ಟಿರೋದೇ ಸರಿ ಆಗಲಿಲ್ಲ ನನಗೆ. ವೆಯ್ಟ್, ಅವಳು ರೀಲ್ಸ್, ಅವಳು ರೀಲ್ಸ್ ಮಾಡ್ತಿದ್ದಾಳೆ ಒಬ್ಬಳೇ. ಸೊ ನನಗೆ ಆಗ್ತಿಲ್ಲ. ಮಾಡಿ ಮಾಡಿ ಒಂದು 6-7 ಸರಿ ಟ್ರೈ ಮಾಡಿದೆ, ಬೇವರ್ತಾ ಇದೆ. ಸೊ ಇನ್ನು ಸ್ಯಾರಿ ಚೇಂಜ್ ಮಾಡೋದು, ಅವಳು ಒಬ್ಬಳೇ ಮಾಡಲಿ ಅಂತ ಬಿಟ್ಟೆ ನಾನು, ನನಗೆ ಆಗ್ತಾಯಿಲ್ಲ ಸ್ಯಾರಿಯಲ್ಲಿ. ಈ ವ್ಲಾಗ್ನ ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ ಗೈಸ್, ಓಕೆ. ಹೊರಟ್ಲು ಸಂಶಿತ, ಹೊರಟ್ಲು ರೀಲ್ಸ್ ಮಾಡಿ. ನಂದು ಹಾಕ್ಬೇಡ, ನಂದು ಸರಿ ಆಗಲಿಲ್ಲ, ನಿಂದು ಮಾತ್ರ ಹಾಕು. ಫಸ್ಟೇ ಹೇಳಿದ್ದೇನೆ, ನಂದು ಕರೆಕ್ಟ್ ಆಗಿಲ್ಲ ಅದು. ಓಕೆ, ಬಾಯ್ ಬಾಯ್.
ಬಾಯ್ ಬಾಯ್.
ಬಲುಚಿ ಬರೋಚಿ. Morning, welcome back. And ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತು ಬುಧವಾರ, ಟೈಮ್ ಆಗಿದೆ 7:45 ಹತ್ರ ಹತ್ರ. ಆ್ಯಂಡ್ ನಾನು ಹೊರಟೆ ಗೈಸ್ ಜಿಮ್ಮಿಗೆ. ಒಂದು ಬನಾನ ತಿಂದಿದ್ದೀನಿ ಅಷ್ಟೇ, ಬಿಟ್ಟರೆ ಏನು ತಿಂದಿಲ್ಲ. ಒಂದು ಲೋಟ ಬಿಸಿನೀರು ಕುಡ್ದಿದ್ದೀನಿ. ಆ್ಯಂಡ್ ನಿನ್ನೆ ಟೆಂಪಲ್ ಹೋಗಿ ಬಂದುಬಿಟ್ಟು ಸಿಕ್ಕಾಪಟ್ಟೆ ಸುಸ್ತಾಗ್ತಿತ್ತು ನಂಗೆ, ಲೈಟಾಗಿ ಹೆಡ್ಡೇಕ್ ಆಗ್ತಿತ್ತು, ಕಣ್ಣೆಲ್ಲ ಒಂಥರ ಉರಿ ಉರಿ ಆಗ್ತಿತ್ತು, ಗೊತ್ತಿಲ್ಲ ಏನಕ್ಕೆ ಅಂತ. ನಾನು ಜ್ವರ ಬರುತ್ತೇನೋ ಅಂತ ಅಂದ್ಕೊಳ್ತಾ ಇದ್ದೆ, ಲೈಕ್ ಜ್ವರ ಬಂದಾಗೆ ಆಗ್ತಿತ್ತು ನನಗೆ. ಆ್ಯಂಡ್ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ, ಮತ್ತು fresh up in the sense ಸ್ನಾನ ಮಾಡಿಲ್ಲ, ಮುಖ ಎಲ್ಲ ತೊಳೆದು ಸ್ವಲ್ಪ ಹೊತ್ತು ಮಲ್ಕೊಂಡೆ ನಾನು. ಒಳ್ಳೆ ನಿದ್ದೆ ಬಂತು ನನಗೆ. ನಿದ್ದೆ ಆಗಿ ಎದ್ದ ನಂತರ ಲೈಕ್ ಜ್ವರ ಬರೋ ಥರ ಫೀಲ್ ಇತ್ತು ನೋಡಿ, ಅದೆಲ್ಲ ಹೋಯಿತು. ಏನು ಗೊತ್ತಿಲ್ಲ, ಅದು ಗಾಡೀಲಿ ಹೋದಲ್ಲ, ಹೆಲ್ಮೆಟ್ ಇರಲಿಲ್ಲಲ್ಲ, ಹಾಗಾಗಿ ಧೂಳು ಸೇರಿನೇನೋ ಗೊತ್ತಿಲ್ಲ, ಕಣ್ಣೆಲ್ಲ ಫುಲ್ ಉರಿತಾ ಇತ್ತು ನನಗೆ. ಆ್ಯಂಡ್ ಹೆಲ್ಮೆಟ್ ಇರಲಿಲ್ಲ ನನ್ನ ಜೊತೆ. ಸೊ ಹಾಗಾಗಿ ನಾವು ಶಾರ್ಟ್ಕಟ್ ರೋಡಲ್ಲಿ ಹೋಗಿರೋದು ಗೈಸ್, ಮೈನ್ ರೋಡಲ್ಲಿ ಹೋಗಿಲ್ಲ ಉಜಿರೆಯಲ್ಲಿ. ಸೊ ಹೋಗಿ ಬಂದು ಅಲ್ಲಿ ದೇವ್ರದ್ದು ಮೈನ್ ಪೂಜೆ ಇದೆಯಲ್ಲ ಗೈಸ್, ಅದೆಲ್ಲ ನೋಡಿ ಅಲ್ಲಿ ತುಂಬ ಹೊತ್ತಿದ್ದು ಮಾತಾಡಿ ಊಟ ಮಾಡಿ ಎಲ್ಲ ಬಂದಿರೋದು ನಾನು. ನಾವು ತುಂಬ ಖುಷಿ ಆಯಿತು. ರೀಲ್ಸ್ ಮಾಡೋಕ್ಕೋಗಿ ಲೈಕ್ ಅದು ನಂಗೆ ಆಗೇ ಇಲ್ಲ, ಗೊತ್ತಿಲ್ಲ. ನಿನ್ನೆ ಹೆವಿ ಸುಸ್ತು ಮತ್ತು ಆ ಸಾರಿ ಫುಲ್ ನಂಗೆ ಜಾರ್ತಾನೆ ಇತ್ತು, ಆಗ್ತಾನೆ ಇರಲಿಲ್ಲ ಅದನ್ನ ಕ್ಯಾರಿ ಮಾಡೋಕ್ಕೆ ನಿನ್ನೆ ದಿವಸ. ಹಾಗಾಗಿ ಮಾಡಿಲ್ಲ. ಇವತ್ತು Vlog ಮತ್ತೆ ಕಂಟಿನ್ಯೂ ಮಾಡ್ತಿದ್ದೇನೆ, because end ಮಾಡುವ ಇವತ್ತು, ಎಂಡ್ ಮಾಡಿ ಇವತ್ತೇ ಆದರೆ ಅಪ್ಲೋಡ್ ಮಾಡುವ ಅಂತೇಳಿ. ಆ್ಯಂಡ್ ನನ್ನ ಔಟ್ಫಿಟ್ ತೋರಿಸ್ತೀನಿ. ನಿನ್ನೆದು ಸಾರಿ ಅಲ್ಲೇ ಬಿಸಾಡಿದ್ದೀನಿ ಗೈಸ್. ವೆಯ್ಟ್, ನಾನು ಮಿರರಲ್ಲಿ ತೋರಿಸ್ತೀನಿ ಗೈಸ್ ನಿಮಗೆ. Black pant and blue T shirt ಹಾಕ್ಕೊಂಡಿದ್ದೀನಿ ಗೈಸ್. ಆ್ಯಂಡ್ ತೆಗೆದೆ ನಾನು ಲಾಂಗ್ ಮಾಂಗಲ್ಯ ಚೈನ್. ವರ್ಕೌಟ್ ಮಾಡಬೇಕಾದ್ರೆ ಅಷ್ಟು ಕಂಫರ್ಟಬಲ್ ಇರಲ್ಲ, ಹಾಗಾಗಿ. Yeah, lots of love. Okay guys, ನಾನು ಅಲ್ಲಿ ಹೋಗಿಬಿಟ್ಟು ಆಮೇಲೆ ಸಿಗ್ತೀನಿ. ಓಕೆ, ಬಾಯ್ ಗೈಸ್. ಬಂದೆ ಜಿಮ್ಗೆ, 8:04 ಆಯಿತು. ಸಾಂಗ್ ಕೇಳ್ತಾ ಇದೆ. ಬಾರೆ ಕಂಬಾರೆ ಬಾಯ್ ಬಾಯ್ ಬಾಯ್. ಓಕೆ, ನಾನು ವರ್ಕೌಟ್ ಮಾಡಿ ಆಮೇಲೆ ಸಿಗ್ತೀನಿ. ಮಿಡ್ಲಲ್ಲಿ ಏನಾದರೂ ಶೂಟ್ ಮಾಡೋಕ್ಕಾದರೆ ಮಾಡ್ತೀನಿ. ಓಕೆ, ಬಾಯ್ ಗೈಸ್, ವರ್ಕೌಟ್ ಮಾಡೋಣ ಬನ್ನಿ ಬನ್ನಿ ಬನ್ನಿ.
3, 4, 5, 2, 3, 4, 5, 6, 7.
ಇವತ್ತಿನ ವರ್ಕೌಟ್ ಬಂದುಬಿಟ್ಟು ಬ್ಯಾಕಿಗೆ ಗೈಸ್. ಆಲ್ರೆಡಿ 2-3 ವರ್ಕೌಟ್ ಮಾಡಿದೆ. ಆ್ಯಂಡ್ ಅದರಲ್ಲೂ ಇವು ಏನು ಎಳೆಯೋದು ಇದೆ ಅಲ್ವ, ಆದರೆ ನನಗೆ ಹೆಸ್ರು ಗೊತ್ತಿಲ್ಲ, ಅದನ್ನ ಮಾಡಿ ಸಿಕ್ಕಾಪಟ್ಟೆ ಸುಸ್ತಾಯಿತು. ಬೆವರು ಹೆಂಗೆ ಇಳಿತಿದೆ ನೋಡಿ ಗೈಸ್.
1, 2, 3, 4, 5, 6.
ಗೈಸ್ 10 ಕಾಲ ಆಯಿತು. ಆ್ಯಂಡ್ ಇವತ್ತಿನ ವರ್ಕೌಟ್ ಆಯಿತು, ನೋಡ್ಬೋದು ನೆಕ್ಸ್ಟ್ ಲೆವೆಲಲ್ಲಿ ವರ್ಕೌಟ್ ಆಯಿತು. ಏನಂದರೆ ಏನು ಹೇಳ್ತಾರೆ, ನನ್ನ ಟ್ರೈನರ್ ಯಾವತ್ತು ಹೇಳ್ತಾರೆ ಸರಿ ಪುಡಿ ಮಾಡಿಸ್ತೀನಿ ಸರಿ ಪುಡಿ ಮಾಡಿಸ್ತೇನೆ ಅಂತೇಳಿ. ಯಾ ಹಬ್ಬ ಕೈ ವೈಬ್ರೇಟ್ ಆಗ್ತದೆ.
ಇವತ್ತು ಸರಿ ಪುಡಿ ಮಾಡಿಸ್ತಿದ್ರು. ಆ್ಯಂಡ್ ನಾಳೆ ನೆಕ್ಸ್ಟ್ ಲೆವೆಲ್ ಇರುತ್ತೆ ಅಂತ ಅಂದಿದ್ದಾರೆ. ಅಂದರೆ ಸಾಕಾಗ್ತಿಲ್ಲ, ಇನ್ನೂ ಪುಡಿ ಮಾಡಿಸ್ತೇನೆ ಅಂತ ಹೇಳಿ. ಇನ್ನೂ ಎಂಥ ಪುಡಿ ಇದೇ ಸಾಕಾಗೋಗಿದೆ ನನಗೆ. ಸೊ ಸ್ವೆಟ್ಟಿಂಗ್ ನೋಡಿ ಗೈಸ್. ಇನ್ನು ಹೋಗುದು, ನಾಗೇಶನಿಗೆ ಕಾಲ್ ಮಾಡಿದ್ದೇನೆ. ಹೆವಿ ವರ್ಕೌಟ್ ಆಯ್ತಾಯ್ತು ಇವತ್ತು. ಆಲ್ಮೋಸ್ಟ್ ಎಲ್ಲ ಕರೆಕ್ಟಾಗಿ ಮಾಡಿದ್ದೇನೆ ಅನ್ಸುತ್ತೆ ಇವತ್ತು, ನನಗೆ ಗೊತ್ತಿಲ್ಲ, ಖುಷಿ ಇದೆ. ಆ್ಯಂಡ್ ಕರೆಕ್ಟ್ 10:30 ಆಯಿತು. ಆ್ಯಂಡ್ ಬರ್ತಾ ಫ್ರೂಟ್ಸ್ ತೊಗೊಂಡು ಬಂದೆ. ಬನಾನ ಮುಗ್ದಿತ್ತು ಗೈಸ್. ವರ್ಕೌಟ್ಗಿಂತ ಮುಂಚೆ ತಿನ್ನಬೇಕಲ್ವಾ, ಸೊ ಇವತ್ತು ಇದ್ದಿದ್ದೆ ಒಂದು, ಅದನ್ನ ತಿನ್ಕೊಂಡು ಹೋಗಿದ್ದು. ಆ್ಯಂಡ್ ಎಂತ ಗೊತ್ತಾ, 500 ರೂಪಾಯಲ್ಲಿ ಜಸ್ಟ್ 10 ರುಪೀಸ್ ಮಾತ್ರ ಗೈಸ್ ವಾಪಸ್ ಕೊಟ್ಟಿರೋದು ಅವರು. 490 ರುಪೀಸ್ ಆಯಿತು. ಲೈಕ್ ಫ್ರೂಟ್ಸಿಗೆಲ್ಲ ಕಾಸ್ಟ್ಲಿ ಆಗಿದೆ ಗೈಸ್, ಎಂತ ಮಾಡೋದು. ಎಷ್ಟು ಖರ್ಚು ಮಾಡಿ ಡಯಟ್, ಸಾರಿ ಜಿಮ್ಮಿಗೆ ಜಾಯಿನ್ ಆಗಿ ಡಯಟಿಗೆ ಎಂತ ಖರ್ಚು ಮಾಡಲೇಬೇಕಾಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ 1 kg banana ತೊಗೊಂಡೆ. ನನಗೆ ಕದೋಳಿ ಇಷ್ಟ ಗೈಸ್, ಬೇರೆ ಯಾವ ಬನಾನ ಅಷ್ಟು ಇಷ್ಟ ಆಗಲ್ಲ. ಸೊ ಕದೋಳಿ ಆ್ಯಂಡ್ 1 kg apple, then ಒಂದು ಅರ್ಧ kg ಇದು ತೊಗೊಂಡೆ, ಎಂತ ಗೊತ್ತಾ, ಪೊಮೊಗ್ರೆನೇಟ್. ಅದು ಬಿಟ್ಟರೆ ಇದೊಂದು ಮ್ಯಾಂಗೋ ತೊಗೊಂಡಾಗೈತೆ. ಎಂತ ಗೊತ್ತಿಲ್ಲ, ತಿನ್ಬೋದಾ ತಿನ್ನಬಾರ್ದಾ ಗೊತ್ತಿಲ್ಲ ನನಗೆ, ಸ್ವೀಟ್ ಇದೆ. ಬಟ್ ಸ್ಟಿಲ್ ಅಟ್ಲೀಸ್ಟ್ ಒಂದು ಪೀಸ್ ಆದರೂ ತಿನ್ನುವ ಅಂತೇಳಿ ಆಸೆಯಿಂದ ತೊಗೊಂಡೆ. ಗೊತ್ತಿಲ್ಲ ತಿನ್ನಬೇಕಾ ತಿನ್ನಬಾರ್ದಂತ, ನೋಡೋಣ. ಮನಸ್ಸಾದರೆ ತಿನ್ನೋದು, ಇಲ್ಲದಿದ್ದರೆ ಇಲ್ಲ. ತೊಗೊಂಡಿದ್ದೀನಿ. ಸೊ ಇಷ್ಟಕ್ಕೆ 490 ರುಪೀಸ್ ಆಯಿತು. ಎಂತ ಗೊತ್ತಾ, ಮುಂಚೆಲ್ಲ ಫ್ರೂಟ್ಸ್ ಅಮ್ಮ ತಂದಿಟ್ಟಿದ್ರೆ ತಿಂತ ಇರಲಿಲ್ಲ, ಬಟ್ ಇವಾಗ ಎಷ್ಟು ಇಂಪಾರ್ಟೆನ್ಸ್ ಇದೆ ಅದಕ್ಕೆ ಅಂತೇಳಿ ಗೊತ್ತಾಗಿದೆ. ಸೊ ಹಾಗಾಗಿ ಎಂತ ಮಾಡ್ತೀನಿ ಅಂದರೆ, ನನಗೆಂತ ಬೇಕು ನೋಡಿ, ಮನೆಯವರಿಗೆ ಸ್ವಲ್ಪ ತೆಗೆದಿಟ್ಟು ನನಗೆ ನಾನು ಸಪ್ರೇಟಾಗಿ ರೂಮಲ್ಲಿ ಎತ್ತಿಟ್ಕೊಡ್ತೇನೆ. Because ಮುಂಚೆ ನಾನು ಏನಾದರೂ ಮನೆಯವ್ರು ತಿಂತಾ ಇದ್ದರೆ ನನ್ನ ಬಿಟ್ಟು, ಅಥವಾ ನಾನು ತಂದಿರೋದನ್ನ ಆ ಥರ ತಿಂತಾ ಇದ್ದರೆ ನಾನೇನು ಹೇಳ್ತಾ ಇರಲಿಲ್ಲ. ಬಟ್ ಇವಾಗ ಎಕ್ಸ್ಪೆನ್ಸಿವ್, ಪ್ಲಸ್ ನನಗೆ ಅದು ಬೇಕೇ ಬೇಕು ಡಯೆಟ್ಗೆ. ಸೊ ಹಾಗಾಗಿ ನಾನು ಹಿಂಗೆ ಎತ್ತಿಡೋ ಪರಿಸ್ಥಿತಿ ಬಂದಿದೆ. ಸೊ ಇದನ್ನ ನಾನು ಸಪ್ರೇಟಾಗಿ ರೂಮಲ್ಲಿ ಎತ್ತಿಡ್ತೀನಿ. ನನ್ನ ಮನೆಯವರಿಗೆ ಸಪ್ರೇಟಾಗಿ ಇಲ್ಲಿ ಇಟ್ಟಿರ್ತೀನಿ. ನಾನು ಮೊದಲೇ ಹೇಳಿರ್ತೀನಿ ಅಮ್ಮನ ಜೊತೆ, ನಂದನ್ನು ಏನು ಮುಟ್ಟಬೇಡಿ ರೂಮಲ್ಲಿರೋದು, ಇದನ್ನ ತಿನ್ನಿ ಅಂತೇಳಿ. ಮುಂಚೆ ನಾನು ತಿನ್ನೋದಿದ್ದರೂ ಅವ್ರು ತಿನ್ನಲಿ ಅನ್ನೋ ಮೈಂಡ್ಸೆಟ್ ಇತ್ತು ಗೈಸ್, ಬಟ್ ಇವಾಗ ನನಗೂ ಬೇಕು ಅನ್ನೋ ಮೈಂಡ್ಸೆಟ್ ಇದೆ. ಲೈಕ್ ಇದೊಂದು ನನಗೆ 2 ಡೇಸ್ ಇಲ್ಲ 3 ಡೇಸ್ಗೆ ಬರುತ್ತೆ ಗೈಸ್. ವೆಯ್ಟ್ ತೋರಿಸ್ತೇನೆ ನಾನು ನಿಮಗೆ. ಇದನ್ನಿಷ್ಟು ನಾನು ನನಗೆ ಅಂತ ಎತ್ತಿಟ್ಕೊಂಡಿದ್ದೀನಿ. ಇದರಲ್ಲಿ ಪೊಮೊಗ್ರೆನೇಟ್, ಆ್ಯಪಲ್ ಆ್ಯಂಡ್ ಬನಾನ ಇದೆ. ಇದು ಮನೆಯವರಿಗೆ. ಇದನ್ನ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಅಣ್ಣ, ಅಮ್ಮ, ಅಜ್ಜಿ ಇದ್ದಾರೆ, 3 ಜನ. 3 ಜನಕ್ಕೆ ಇಷ್ಟು, ಇದು ನನಗೊಬ್ಳಿಗೆ. ಸೊ ಇಲ್ಲಿ ಇಟ್ಟಿದ್ದೀನಿ ಗೈಸ್. ಆ್ಯಂಡ್ ನಿನ್ನೆ ಹೋಗೋ ಅರ್ಜೆಂಟಲ್ಲಿ ಕ್ಲಿಪ್ಸಲ್ಲಿ ಇಲ್ಲೇ ಇಟ್ಟಿದ್ದೀನಿ. ಇದನ್ನ ಇನ್ನು ರೂಮ್ನ ಕ್ಲೀನ್ ಮಾಡಬೇಕು. ಆ್ಯಂಡ್ ಸಾರಿ ಕೂಡ ಅಲ್ಲೇ ಬಿದ್ದಿದೆ ನೋಡಿ, ಅಲ್ಲೇ ಹಾಕಿದ್ದೀನಿ. ಅದಲ್ಲದೆ ಮೊನ್ನೆದು ಸಾರಿ ಕೂಡ ಎಂತ ವಾಶ್ ಮಾಡಿಲ್ಲ, ಅದನ್ನೂ ವಾಶ್ ಮಾಡಬೇಕು. ಇವಾಗ ಸ್ವಲ್ಪ ಸ್ಟೋರಿಗೆ ಎಡಿಟ್ ಮಾಡಿ, ಇವತ್ತಿದ್ದು ಹೋಗ್ಕೊಟ್ಟಿದ್ದು ಎಡಿಟ್ ಮಾಡಿ ಇವತ್ತಿಗೆ 18 ಡೇಸ್ ಗೈಸ್. ಅದನ್ನ ಡೇಸ್ ಇದು ನಾನು ಯಾವಾಗಲೂ ಹಾಕ್ತೇನೆ, because ನನ್ನ ನೋಡಿ ಕೆಲವರು ಇನ್ಸ್ಪೈರ್ ಆಗಲಿ. ತುಂಬ ಜನ ನೋಡ್ತಾರೆ ನನ್ನ ಸ್ಟೋರಿ, ಮೋರ್ ದೆನ್ 1000 ಮೇಲೆ ನನ್ನ ಸ್ಟೋರಿನ ನೋಡ್ತಾರೆ. ಅದರಲ್ಲಿ ಲೇಡೀಸ್ ಕೂಡ ತುಂಬ ಜನ ನೋಡ್ತಾರೆ. ಸೊ ಹಾಗಾಗಿ ಇನ್ಸ್ಪೈರ್ ಆಗಲಿ ಅಂತ ಅಂದ್ಕೊಂಡು, ಆ್ಯಂಡ್ ನನಗೂ ಒಂದು ಮೋಟಿವೇಶನ್ ಇರುತ್ತೆ, ಓಕೆ ಡೈಲಿ ಮಾಡ್ತಿದ್ದೇನಲ್ಲ, ಇರಬೇಕು, ಈ ಚೇಂಜಸ್ ಇರಬೇಕು, ಆ್ಯಂಡ್ ಸ್ಟ್ರೆಂತ್ ಗೇನ್ ಆಗಿದೆ ಅಲ್ವಾ, ಸೊ ಅದೆಲ್ಲ ಖುಷಿಯಾಗುತ್ತೆ. ಹಾಗಾಗಿ ಬೇಕು ಅಂತೇಳಿ ನನಗೆ ನಾನೇ ಡೈಲಿ ವೀಡಿಯೋ ಮಾಡ್ಕೊಂಡು ಏನು ಸ್ಟೋರಿಗೆ ಹಾಕ್ತಾ ಇರ್ತೇನೆ ನಾನು. ಯೂಟ್ಯೂಬಲ್ಲಿ ಕೆಲವೊಂದು ಹಾಕ್ತೇನೆ ಅಷ್ಟೇ, ಒಂದೊಂದು ದಿವಸ ಹೋಗ್ಕೊಟ್ಟಿದ್ದು. ಅದು ಬಿಟ್ಟರೆ ನನ್ನ ಸ್ಟೋರಿಲಿ ಡೈಲಿ ಇರುತ್ತೆ. ಆ್ಯಂಡ್ ಸ್ಟೋರಿ ಚೆಕ್ಔಟ್ ಮಾಡ್ಬೋದು. ನಂದು ಇನ್ಸ್ಟಾ ID ashu_s_ujire ಅಂತಿದೆ, ಹಶು ಎಸ್ ಉಜಿರೆ ಅಂತಿದೆ. ಸೊ ಚೆಕ್ಔಟ್ ಮಾಡಿ, ಅಲ್ಲಿ ಡೈಲಿ ನಾನು ಹೋಗ್ಕೊಟ್ಟಿದ್ದು ಡೈಲಿ ಇದಾಗ್ತಾ ಇರ್ತೇನೆ ಗೈಸ್, ಅಪ್ಡೇಟ್ ಮಾಡ್ತಾ ಇರ್ತೇನೆ, ಸ್ಟೋರಿ ಹಾಕ್ತಾ ಇರ್ತೇನೆ. ಸೊ ಇವಾಗ ಅದಕ್ಕೆ ಎಡಿಟ್ ಮಾಡಿ, Vlog ಆದರೆ ಮತ್ತೆ ಸ್ವಲ್ಪ ಎಡಿಟ್ ಮಾಡ್ಬೋದು. ಫಸ್ಟ್ ಈ ಬಟ್ಟೆನೆಲ್ಲ ಸ್ವಲ್ಪ ಸರ್ಪಲ್ಲಿ ಹಾಕಿ ಆ್ಯಂಡ್ ಎಡಿಟಿಗೆ ಕೂರಬೇಕು. ಫ್ರೆಶ್ ಅಪ್ ಆಗೋದೇ ಬೇಡ ಗೊತ್ತಿಲ್ಲ, ಫುಲ್ಲು ಸ್ವೆಟ್ ಆಗಿದ್ದೇನೆ. ನೋಡೋಣ ಇವತ್ತೆಂತ ಸ್ಕಿಪ್ ಮಾಡುವ. ಆ್ಯಂಡ್ ಓಕೆ, ಈ ವ್ಲಾಗ್ನ ಏನು ಮಾಡ್ತೀನಿ ನಾನು. ಈ Vlog ಇಷ್ಟ ಆದರೆ like, share, comment and subscribe ಮಾಡೋದನ್ನ ಮರಿಬೇಡಿ. ತುಂಬ ಜನ ಸಿಕ್ಕಿದಲ್ಲೆಲ್ಲ ಮಾತಾಡಿಸ್ತೀರ. ನಂದು ನಿನ್ನೆನೂ ಅಷ್ಟೇ ಒಬ್ಬರು ಮಾತಾಡಿಸಿದ್ರು. ಸೊ ಖುಷಿ ಆಯಿತು. ಹೋಗ್ತಾ ಅವರು ಹೋಗಬೇಕಾದ್ರೂ ಬಾಯ್ ಅಂತ ಹೇಳಿ ಹೋದರು ಅವರು ಮತ್ತು ಮಗಳು. ಖುಷಿಯಾಗುತ್ತೆ ಆ ಥರ ಬಂದು ಮಾತಾಡಿಸಿದಾಗ. ನಿಮ್ಮ ಪ್ರೀತಿ ಹೀಗೆ ಇರಲಿ ಗೈಸ್. ಒಳ್ಳೊಳ್ಳೆ ಕಮೆಂಟ್ ಮಾಡಿದ್ದೀರಾ, ಕಂಗ್ರಾಸ್ ಹೇಳಿದ್ದೀರಾ, thank you so much. ಕೆಲವರಿಗೆ ಯೂಟ್ಯೂಬಲ್ಲೆಲ್ಲ ರಿಪ್ಲೈ ಮಾಡಿದ್ದೀನಿ, ಕೆಲವರಿಗೆ ರಿಪ್ಲೈ ಕೊಡೋಕ್ಕಾಗಿಲ್ಲ. So sorry for that. Attitude ಅಂತ ಏನು ಅಂದ್ಕೋಬೇಡಿ, ನಾನು ಇರೋದೇ ಹಂಗೆ. ಕೊಡೋಣ, ನಿಧಾನ ಆದರೂ ಕೊಡೋಣ ರಿಪ್ಲೈ ಎಲ್ಲ. ಆ್ಯಂಡ್ ಅಷ್ಟೇ ಗೈಸ್. ಇನ್ನು ಏನಂದರೆ ಲೈಕ್ ಚೇಂಜಸ್ ಆಗಿದೆ ನನಗೆ. ಜಿಮ್ಮಿಗೆ ಜಾಯ್ನ್ ಆಗಿ ತುಂಬ ಚೇಂಜಸ್ ಆಗಿದೆ. ಮೊದಲಿಂದನೂ ನಾನು ಸ್ವಲ್ಪ ಏನು ಆ್ಯಕ್ಟಿವೇ, ಬಟ್ ಇವಾಗ ಇನ್ನೂ ಆ್ಯಕ್ಟಿವು ಮತ್ತು ಒಂದು ಸ್ವಲ್ಪ ಸ್ಟ್ರೆಂತ್ ಗೇನ್ ಆಗಿದೆ. ನನಗೆ ನನ್ನ ಸ್ಟ್ರೆಂತ್ ಏನು ಅಂತ ಗೊತ್ತಾಗಿದೆ. ಲೈಕ್ ಸ್ಟಾರ್ಟಿಂಗಲ್ಲಿ ಆಗ್ತಾ ಇರಲಿಲ್ಲ ನನಗೆ. ರೈಟ್ ಹ್ಯಾಂಡಲ್ಲಿ ತುಂಬ ಏನು ಆಗುತ್ತೆ ಮಾಡೋಕ್ಕೆಲ್ಲ, ಡಂಬಲ್ಸ್ ಎಲ್ಲ ಎತ್ತಕ್ಕಾಗ್ತಿತ್ತು. ಲೆಫ್ಟ್ ಹ್ಯಾಂಡಲ್ಲಿ ಆಗ್ತಾನೆ ಇರಲಿಲ್ಲ, ಇದೊಂದು ಸ್ವಲ್ಪ ಹಿಂಗೆ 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 ಶೇಕ್ ಆಗೋದು. ಬಟ್ ಇವಾಗ ಈ ಲೆಫ್ಟ್ ಹ್ಯಾಂಡಲ್ಲೂ ಸ್ವಲ್ಪ ಕಂಟ್ರೋಲ್ ಇದೆ. ಸೊ ಅವಾಗ ಗೊತ್ತಾಗುತ್ತೆ ನನಗೆ ಸ್ಟ್ರೆಂತ್ ಗೇನ್ ಆಗಿದೆ ಅಂತೇಳಿ. ಸೊ ಅದೆಲ್ಲ ತುಂಬ ಖುಷಿಯಾಗುತ್ತೆ ನನಗೆ, ಚಿಕ್ಕ ಚಿಕ್ಕ ಒಂದು ಚೇಂಜಸ್ ಎಲ್ಲ ಆದಾಗ. ವೆಯ್ಟ್ ಲೈಕ್ ಸ್ಲೋಲಿ ಹೋಗ್ತಾ ಇದೆ, 1 kg down ಆಗಿದೆ. ಎಷ್ಟಿದೆ ಏನು ಅಂತೇಳಿ ನಾನು ಎಂಡಲ್ಲಿ ನನ್ನ ಟ್ರಾನ್ಸ್ಫಾರ್ಮೇಷನ್ ಆದಾಗ ಹೇಳ್ತೀನಿ. ಬಟ್ 1 kg down ಆಗಿದೆ ಆ್ಯಂಡ್ ಸ್ಟ್ರೆಂತ್ ಗೇನ್ ಆಗಿದೆ. ಸಿಕ್ಕಾಪಟ್ಟೆ ಖುಷಿ ಇದೆ ಅದು ನನಗೆ. ಈ ವ್ಲಾಗ್ನ ಏನು ಮಾಡ್ತೀನಿ, ಈ Vlog ಇಷ್ಟ ಆದರೆ like, share, comment and subscribe ಮಾಡೋದನ್ನ ಮರಿಬೇಡಿ. ಎಲ್ಲಾದರೂ ಸಿಕ್ಕಿದ್ರೆ ಮಾತಾಡಿಸಿ, ಖುಷಿಯಾಗುತ್ತೆ ನನಗೆ. See in the next vlog. ಆದರೆ ಈ ವ್ಲಾಗ್ನ ನಾನು ಇವತ್ತೇ ಅಪ್ಲೋಡ್ ಮಾಡ್ತೀನಿ, ಇಲ್ಲ ನಾಳೆ ಅಪ್ಲೋಡ್ ಮಾಡ್ತೀನಿ, ನೋಡೋಣ. ಎಡಿಟ್ ಆದರೆ ಇವತ್ತೇ, ಇಲ್ಲಾಂದರೆ ನಾಳೆ ಗೈಸ್. ಓಕೆ, ಟೈಮ್ ಸಿಗಬೇಕು ಯಾವುದಕ್ಕೂ. And see in the next vlog guys. ಇವತ್ತು ನನಗೆ ಬ್ಯಾಕ್ ವರ್ಕೌಟ್ ಇತ್ತು ಆಯಿತಾ, ಅದನ್ನ ಹೇಳಿದ್ದೇನೆ ಹೇಳಿಲ್ವ ಗೊತ್ತಿಲ್ಲ ನನಗೆ ವ್ಲಾಗಲ್ಲಿ. ಬಟ್ ಇವತ್ತಿನ ದಿವಸ ನನಗೆ ಬ್ಯಾಕ್ ವರ್ಕೌಟ್ ಇತ್ತು. ಆ್ಯಂಡ್ ಸ್ಯಾಟರ್ಡೇ ಒಂದು ಕಂಟೆಂಟ್ ಶೂಟ್ ಮಾಡೋಣ ಅಂತಿದ್ದೇನೆ ನಾನು. ನೋಡೋಣ ಏನಾಗುತ್ತೆ ಅಂತೇಳಿ, ಏನು ಕಂಟೆಂಟ್ ಏನು ಅಂತೆಲ್ಲ ಹೇಳ್ತೀನಿ ನಾನು. ಜಿಮ್ಮಲ್ಲಿ ಒಂದು ಕಂಟೆಂಟ್ ಶೂಟ್ ಮಾಡೋಣ ಅಂತಿದ್ದೀನಿ. ಸೊ ನೋಡೋಣ ಹೆಂಗೆ ಹೋಗುತ್ತೆ, ಏನಾಗುತ್ತೆ, ನನಗೆ ಅಷ್ಟು ಜನರ ಎದುರು ಮಾಡೋ ಒಂದು ಕಾನ್ಫಿಡೆನ್ಸ್ ಇದೆಯಾ ಅಂತ ನೋಡೋಣ, ಚೆಕ್ ಮಾಡೋಣ. ಹೊಸದಾಗಿ ಏನೋ ಟ್ರೈ ಮಾಡ್ತಿದ್ದೀನಿ. ಸೊ ನಿಮ್ಮ ಪ್ರೀತಿ ಸಪೋರ್ಟ್ ಹಿಂಗೆ ಇರಲಿ. Okay, and see you guys, bye, take care, love you.